ಕಾಡ್ಲೂರು ಗ್ರಾಮದ ದಲಿತರ ಜಮೀನನ್ನ ಕಬಳಿಸಿರುವುದನ್ನು ಖಂಡಿಸಿ ಉಗ್ರ ಹೋರಾಟಕ್ಕೆ ಸಂದೇಶ ನೀಡಿದ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ರಾಜ್ಯ ರಾಜ್ಯಾಧ್ಯಕ್ಷ ಕೆಎಂ ಸಂದೇಶ್. ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿ ಕಾಡ್ಲೂರು ಗ್ರಾಮದ ದಲಿತ ಸಮುದಾಯಕ್ಕೆ ಆದಂತಹ ಅನ್ಯಾಯದ ಬಗ್ಗೆ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಕೆಎಂ ಸಂದೇಶ್ ರವರು ದಲಿತರಿಗೆ ವಂಚನೆ ಮಾಡಿದ ದಲಿತರ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿಸಿ ಯಾವುದೇ ಸರ್ವೆ ಮಾಡಿಸದೆ ದಲಿತರ ಜಾಗವನ್ನ ಕಬಳಿಸಿರುವ ಚನ್ನರಾಯಪಟ್ಟಣ ಮೂಲ ನಿವಾಸಿಯಾದ ರುದ್ರಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಾ, ಇಂತಹ ಬಡ ದಲಿತ ಸಮುದಾಯಕ್ಕೆ ಇವನು ಮೋಸ ಮಾಡ್ತಾ ಇದ್ದಾನೆ. ಕಾಡ್ಲೂರು ಗ್ರಾಮಸ್ಥರು ತುಂಬಾ ವರ್ಷಗಳಿಂದ ಇವರು ವಾಸ ಮಾಡ್ತಾ ಇದ್ದಾರೆ. ಹಾಗೆ ಬೆಳೆಗಳನ್ನ ಸಹ ಬೆಳೆದು ಜೀವನವನ್ನ ಸಾಗಿಸ್ತಾ ಬರ್ತಾ ಇದ್ದು, ಆದ್ರೆ ಬೇರೆ ಊರಿನ ರುದ್ರಸ್ವಾಮಿಯವರು 3.5 ಎಕರೆ ಜಮೀನನ್ನ ಮಂಜೂರು ಮಾಡಿಸಿಕೊಂಡು ಬಂದು ಯಾವುದೇ ಅಳತೆ ಆಕಾರ ಬಂದು ಸರ್ವೆಯನ್ನ ಮಾಡಿಸದೆ ಏಕಾಏಕಿ ಬಂದು 6 ಎಕರೆ ದಲಿತರ ಜಮೀನಿಗೆ ಪೊಲೀಸ್ ಇಲಾಖೆ ಸಹಾಯದ ಮುಖಾಂತರ ತಂತಿ ಬೇಲಿ ನಿರ್ಮಿಸಿ ದಲಿತರಿಗೆ ಅನ್ಯಾಯ ಮಾಡಿದ್ದಾನೆ. ಇದು ದಲಿತರಿಗೆ ಮೋಸ ಮಾಡಿರುವುದು ಖಂಡನೀಯ ಎಂದರು. ಸರ್ಕಾರದಿಂದ ಯಾವ ರೀತಿ ಮಂಜೂರು ಮಾಡಿದ್ದಾರೆ ಎಂಬುದನ್ನ ಶೀಘ್ರ ತನಿಖೆಯಾಗಬೇಕು. ದಲಿತರಿಗೆ ಪುನಃ ಭೂಮಿ ಒದಗಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ವಾಹಿನಿ ಮುಖಾಂತರ ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report Shanta Nilvaglu, NKS TV4 Hosakote.
ನಿಮಗೆ ಮಾಡುವ ನಮಸ್ಕಾರಗಳು. ನಾವು ಬಡವರು, ಕೂಲಿ ನಾರಿ ಮಾಡಿ ಏನೋ ನಾವೊಂದು ಇಲ್ಲೊಂದು ನಾವಿಲ್ಲೊಂದು ಜೀವನ ಮಾಡ್ತಿದ್ದೀವಿ. ನಾವು ಸ್ವಲ್ಪ ಸ್ವಲ್ಪ ಜಮೀನು ಮಾಡ್ಕೊಂಡಿದ್ದೀವಿ, ಕಾಫಿ ತೋಟ ಮಾಡಿದ್ದೀವಿ, ತೆಂಗಿನ ಗಿಡ ಬೆಳೆದಿದ್ದೀವಿ, ಮತ್ತು ಮನೆ ಕಟ್ಕೊಂಡಿದ್ದೀವಿ. ಮನೆ ಒಂದು ಕಡೆಯಿಂದ ಬಿದ್ದೋಯ್ತೆ, ಮನೆ ಕೊಟ್ಟಿಲ್ಲ ನಮಗೆ. ಇಷ್ಟೆಲ್ಲ ಮಾಡಿದ್ರೂ ಎಲ್ಲಿಂದಲೇ ಬಂದು ಇದು ನಮ್ಮದು ಜಾಗ ಅಂತೇಳಿ ದಬ್ಬಾಳಿಕೆ ಮಾಡಿ ಇಡೀ 30 ಜನ ಪೊಲೀಸ್ ಬಂದು ನಮ್ಮನ್ನೆಲ್ಲ ಹಿಡಿದು ಎಳ್ದಾಡಿ, ಲೇಡಿ ಪೊಲೀಸು, ಇದು ನಿಮ್ದಲ್ಲ ಕಣಮ್ಮ, ನೀವು ಡಾಕ್ಯುಮೆಂಟ್ಸ್ ಕೊಡಮ್ಮ, ನಿಮ್ದಲ್ಲ ಇದು ನಮ್ಮದು, ನೀವು ಡಾಕ್ಯುಮೆಂಟ್ಸ್ ಕೊಡ್ರಮ್ಮ, ನಿಮಗೆ ನಿಮ್ದಲ್ಲ ಇದು ನಮ್ಮದು, ಇದು ನೀವು ಅವ್ರಿಗೆ ಹೇಳಿ ನಮಗೆ ಹೇಳಬೇಡಿ ಅಂತ ಬರೀ ಪೊಲೀಸ್ ಬಂದು ಕ್ಯಾಮ್ರಾ ಹಿಡಿದಿದ್ದು ಒಂದು ಬಿಟ್ರೆ ಪೊಲೀಸ್ ಮತ್ತೆ ಇಷ್ಟು ನಿಮ್ದಲ್ಲ ಕಣಮ್ಮ ಅಂತ ಲೇಡೀಸ್ ನಮಗೆ ಹೇಳಿದ್ದು ಹೊರತು ಪೊಲೀಸ್ನವ್ರು ಯಾರೂ ಮಾತಾಡಲಿಲ್ಲ. ಬರೀ ಕ್ಯಾಮ್ರಾ ಹಿಡಿದ್ರು. ನಮಗೆ ದಬ್ಬಾಳಿಕೆ ಮಾಡಿ ನನಗೆ ಜ್ಞಾನಗೆಟ್ಟು JCB ಬಂದು ನಮ್ಮ ಮನೆ ಬಾಗ್ಲಲ್ಲಿ ಮನೆ ಉಳ್ಸಕ್ಕೆ ಬಂತು. ಆಗ ನನಗೆ ಜ್ಞಾನಗೆಟ್ಟು ನಾನು ಬಿದ್ದೋಗಿ ನನಗೆ ಮತ್ತೆ ಅವ್ರು ಬೇಲಿ ಹೆಂಗೆ ಹೊಡೆದ್ರು ಅಂತ ಅದು ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ನಮಗೆ ನ್ಯಾಯ ತೋರಿಸ್ಕೊಡಿ, ನಮಗೆ ಈ ಜಮೀನು ಉಳಿಸ್ಕೊಡಿ, ನಮ್ಮ ಗ್ರಾಮಕ್ಕೆ ಅವ್ರು ಬರೋದೇ ಬೇಡ ಅವರು, ಅದೇ ನಾನು ಕೇಳ್ತೀನಿ.
ನನ್ನ ಹೆಸರು ಯೋಗೇಶ್ ಅಂತೇಳಿ, ಹಾಸನ ಡಿಸ್ಟ್ರಿಕ್ಟ್ ಆಲೂರು ತಾಲೂಕು ಹೊಸಕೋಟೆ ಹೋಬಳಿ ಕಾಡ್ಲೂರು ಗ್ರಾಮದಿಂದ ಮಾತಾಡ್ತಿದ್ದೀವಿ. ಕಾಡ್ಲೂರು ಗ್ರಾಮದಲ್ಲಿ ಇದೇ ಗ್ರಾಮದಲ್ಲಿ ಸರ್ವೆ ನಂಬರ್ 4ರಲ್ಲಿ ರಿಸರ್ವೇಷನ್ ಜಾಗ ಇದೆ, ಮುಳುಗಡೆ ಸರ್ಟಿಫಿಕೇಟ್ ಒಂದು ಆಗಿದೆ ಅಂತೇಳಿ ಅಲ್ಲಿಂದ ಒಬ್ಬ ವ್ಯಕ್ತಿ ಹೊಳೆನರಸೀಪುರದಿಂದ ಬಂದಿದ್ದಾನೆ. ಆದರೆ ಇದು ರಿಸರ್ವೇಷನ್ ಜಾಗ ಅಲ್ಲ, ಸರ್ಕಾರಿ ಜಾಗ. ಇಲ್ಲಿ ಇರುವಂಥ ಗ್ರಾಮ ಪಂಚಾಯತ್ಗೂ ಸಹ ಅವರು ಜಾಗ ನನಗೆ ಸೇರುತ್ತೆ, ಅಲ್ಲಿ ಯಾವುದೇ ರೀತಿ ಸೌಲಭ್ಯ ಕೊಡಬೇಡಿ ನೀವು ಅಂತೇಳಿ ದಬ್ಬಾಳಿಕೆ ಮಾಡಿದ್ರಿಂದ ಪಂಚಾಯತ್ವರು ಯಾವುದೇ ಥರ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಅವ್ರುಗಳೆಲ್ಲ ಬಂದು ನಮ್ಗೆ ಅಲ್ಲಿ ಆ ಜಾಗ ನಮ್ಗೆ ಏನೂ ಕೊಡೋಕೆ ಬರೋಲ್ಲ, ಕೊಡಕೆ ಆಗಲಿ ನಲ್ಲಿ ಆಗಲಿ ವಾಶ್ರೂಮ್ಗಳು ಯಾವುದನ್ನೂ ಕೊಡ್ತಿಲ್ಲ ಅವರು. ಯಾಕೆ ಅಂತ ಕೇಳಿದರೆ ಅವ್ರು ನಮ್ಗೆ ಕೊಡಬೇಡಿ ಅಂತೇಳಿ ಹೇಳಿದ್ದಾರೆ, ನಮಗೆ ನಾವು ಕೊಡೋಕೆ ಬರೋಲ್ಲ ಅಂತ ಹೇಳ್ತಾರೆ. ನಮ್ಮ ತಂದೆಯವರು ಹೇಳಿ ಹುಟ್ಗಾರು ಅಂತಂದರೆ ನಾವು 53 ಅರ್ಜಿ ಹಾಕಿದ್ರು ನಾವು ಅದು ಅರ್ಜಿಗಳೆಲ್ಲ ವಜಾ ಮಾಡಿದ್ದಾರೆ. ಯಾಕೆ ಅಂತ ರೀಸನ್ಗಳು ಅವ್ರಿಗೆ ಏನು ಸರಿ ಕೊಡ್ತಿರಲಿಲ್ಲ, ಮಾಹಿತಿ ಕೊಡ್ತಿರಲಿಲ್ಲ. ಈಗ ನಮಗೆ ಇಷ್ಟು ಅನ್ಯಾಯ ಮಾಡಿದ್ರೂ ಯಾರೊಬ್ಬರು ಅಧಿಕಾರಿಗಳಾಗಲಿ ಯಾರೇ ಆಗಲಿ ಊರವ್ರು ಯಾರು ಬಂದು ಕೇಳ್ತಿಲ್ಲ ಯಾಕೆ ಏನಾಯಿತು ಅಂತೇಳಿ. ಈ ಮೂಲಕ ನಮಗೆ ಸರ್ಕಾರದಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಮೂಲಕ ನಾವು ಕೇಳ್ತೀವಿ.
ಜೈ ಭೀಮ್. ನನ್ನ ಹೆಸರು KY Jagadish ಅಂತ. ಈ ಕಾಡ್ಲೂರಲ್ಲೇ ಹುಟ್ಟಿ ಕಾಡ್ಲೂರಲ್ಲೇ ಬೆಳೆದು ನಮ್ಮ ತಂದೆ ಕಾಲದಿಂದ ನಾವು ಇಲ್ಲೇ ವಾಸ ಮಾಡ್ಕೊಂಡಿದ್ದೀವಿ. ಯಾರೋ ಏಕೈಕಿ ಬಂದು ಈಗ ಒಂದು 3, 4, 5 ವರ್ಷದಿಂದ ಸರ್ವೆ ನಂಬರ್ 4ರಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡು ಕಾಫಿ, ಮೆಣಸು, ಬಾಳೆ, ತೆಂಗು ಎಲ್ಲನೂ ಹಾಕ್ಕೊಂಡು ಅದರಲ್ಲಿ ಬೆಳೆ ಬೆಳ್ಕೊಂಡು ನಾವು ಮಾಡ್ತಿರ್ತೀವಿ. ರುದ್ರಸ್ವಾಮಿ ಅನ್ನೋರು ಈ ಏಕೈಕಿ ಬಂದು ನಮ್ಮ ಕೋರ್ಟ್ ಮೇಲೆ ನೋಟಿಸ್ ಆಗಿ ಕೋರ್ಟಿಂದ ನಮಗೆ ಆದೇಶ ಆಗಿದೆ, ಈ ಜಾಗವನ್ನು ಬಿಟ್ಕೊಡಿ, ಬಿಟ್ಕೊಡ್ಲಿಲ್ಲ ಅಂದರೆ ನಿಮ್ಮ ಮನೆಯನ್ನು ಕೆಡಕ್ತೀವಿ ಅಂತೇಳಿ ಹೆದರಿಸಿ ಬೆದರಿಸಿ ಸುತ್ತ ತಂತಿ ಬೇಲೆಲ್ಲ ಹಾಕ್ಬಿಟ್ಟು ನಮಗೆಲ್ಲ ತೊಂದರೆ ಕೊಡ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲರೂ ಕೈ ಮುಗಿದು ಕೇಳ್ಕೊತೀವಿ, ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕಾಡ್ಲು ಗ್ರಾಮಸ್ಥರ ಮನವಿ ಪ್ರಕಾರ ಮಾಡ್ತಿದ್ದೀವಿ. ನಮಗೆ ಯಾವುದೇ ಬೇರೆ ರಾಜಕಾರಣಿಗಳು ಯಾರೂ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ಊರಿನ ಗ್ರಾಮಸ್ಥರಾಗಲಿ ಅಥವಾ ಬೇರೆ ರಾಜಕಾರಣಿಗಳಾಗಲಿ ಯಾರೂ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ನಾವು ಬಡ ಕುಟುಂಬಗಳಾಗಿದ್ವಿ. ನಾವು ಕೂಲಿ ನಾಲಿ ಮಾಡಿ ಜೀವನ ಮಾಡೋದು, ನಮ್ಮ ಹೆಣ್ಣು ಮಕ್ಕಳೆಲ್ಲ ಸಾಕ್ಬೇಕಾದ್ರೆ ನಮಗೆ ತುಂಬ ಕಷ್ಟ ಐತೆ. ಅದರಿಂದ ನಮಗೆ ಯಾವುದೇ ಸರ್ಕಾರಿ ಆದೇಶದ ಪ್ರಕಾರ ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ
ನಮ್ಮದು ಕಾಡ್ಲೂರು ಗ್ರಾಮ. ಇಲ್ಲಿ ಸುಮಾರು 100 ಕುಟುಂಬಗಳು ವಾಸ ಇದ್ದೀವಿ. ಆದರೆ ಇತ್ತೀಚೆಗೆ ಒಂದು ಸಮಸ್ಯೆ ಅಂತಂದರೆ, ನಮ್ಮೂರಲ್ಲಿ ಸರ್ವೆ ನಂಬರ್ 4ರಲ್ಲಿ ಯಾರಿಗೋ ಹೇಮಾವತಿ ಹಿನ್ನೀರಿನ ಮುಳುಗಡೆ ಇದರಿಂದ ಮಂಜೂರಾಗಿದೆ ಅಂತೇಳಿ ಅಕ್ರಮವಾಗಿ ಇಲ್ಲಿ ಬಂದು ಬೇಲಿ ಹೊಡೆದು ಜನಗಳಿಗೆ, ತುಂಬ ಜನಗಳಿಗೆ ತೊಂದರೆ ಮಾಡಿದ್ದಾರೆ. ಅದು ಸರಿಯಾಗಿ ಕೆಲವರಿಗೆ ಇಲ್ಲಿ ನಮ್ಮ ಸ್ಥಳೀಯ ಜನಗಳಿಗೆ ಸರಿಯಾಗಿ ಮಾಹಿತಿ ಇಲ್ದೇ ಎಲ್ಲರೂ ಸುಮ್ಮನಿದ್ದು, ಈಗ ಅದು ಎಲ್ಲ ತಿಳುವಳಿಕೆ ಬಂದು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇದು ಸರ್ವೆ ನಂಬರಲ್ಲಿ ಯಾವುದೇ ಕಾರಣಕ್ಕೂ ಸರ್ವೆ ನಂಬರು ಇದರಲ್ಲಿ ಸರ್ವೆ ನಂಬರಾಗಿ HRP reservation ಇಲ್ಲ ಅಂತ ತಿಳಿದು ಇವಾಗ ಮತ್ತೆ ಕೋರ್ಟಿಗೆ ಹೋಗಿ ಹೋರಾಟ ಮಾಡ್ತೀವಿ. ಅದಕ್ಕೋಸ್ಕರ ಇಲ್ಲಿ ಯಾರೇ ಜನಪ್ರತಿನಿಧಿಗಳು ಸಹ ಬಂದು ಇಲ್ಲೇನು ಕೇಳಿಲ್ಲ, ಯಾರು ಏನು ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಇದ್ರ ಬಗ್ಗೆ ನೋಡಿ ನಮಗೊಂದು ಸ್ವಲ್ಪ ಊರಿನ.
ಸೂಕ್ತ ಕ್ರಮ.
ಸರ್, ನಮ್ಮದು ಕೆಂಚಮಸ್ಕೋಟೆ ಕಾಡ್ಲೂರು ಗ್ರಾಮ. ಇಲ್ಲಿ ಸುಮಾರು ನಾವು 50 ವರ್ಷದಿಂದ ನಮ್ಮ ತಂದೆ ಕಾಲದಿಂದ ವಾಸ ಮಾಡ್ಕೊಂಡಿದ್ದೀವಿ. ಇವರು ಈ ರುದ್ರಪ್ಪನ್ನವರು, ಒಳನರಸೀಪುರ ರುದ್ರಪ್ಪನ್ನವ್ರು ಬಂದ್ಬಿಟ್ಟು ಏಕಾಏಕಿ ಬಂದ್ಬಿಟ್ಟು 7-8 ವರ್ಷದಿಂದ ಬಂದು ಮಾಡ್ಕೊಬಿಟ್ಟು, ಇವಾಗ ನೀವು ಜಾಗ ಖಾಲಿ ಮಾಡಿ, ನಿಮಗೆ ಜಾಗನ ಖಾಲಿ ಮಾಡಿ, ಇದು ನಮ್ಮದು ಅಂತೇಳಿ ಸ್ಟೇಷನಿಂದ ಪೊಲೀಸ್ನವರೆಲ್ಲ ಕರ್ಕೊಬಂದು ಅಕ್ರಮವಾಗಿ ಬೇಲಿ ಎಲ್ಲ ಇದು ಮಾಡ್ತಾರೆ. ನಾವು ಇದನ್ನೇ ನಂಬ್ಕೊಂಡು ನಮ್ಮಲ್ಲಿ ಒಂದು 20-30 ಕುಟುಂಬ ನಾವು ಜೀವನ ಮಾಡ್ತೇವೆ. ನಮ್ಗೆ ಇದು ಬಿಟ್ಟರೆ ಬೇರೆ ಥರದ್ದು ಏನು ವ್ಯವಸ್ಥೆ ಇಲ್ಲ. ಒಬ್ಬೊಬ್ರ ಮಲ್ಲಿ ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದೀವಿ. ನಾವು ಇದರಲ್ಲೇ ನಾವು ಬೇಸಾಯ, ಜೋಳ, ಶುಂಠಿ, ಕಾಫಿ ತೋಟ ಎಲ್ಲ ಮಾಡ್ಕೊಂಡಿದ್ವಿ. ಈಗ ಅದು ಬಿಟ್ಟರೆ ನಮಗೆ ಬೇರೆ ದಾರಿನೇ ಇಲ್ಲ ಸರ್ ನಮಗೆ. ಈಗ ಅದರಿಂದ ನಮಗೆ ಒಂದು ಒಳ್ಳೆಯ ಇದು ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ನಮಗೆ.
ದಾಖಲೆ ಮಾಡಿ.
ಎರಡನೇದೇನೆಂದರೆ, ಈ ಕಾಂಪೌಂಡ್ ಇಲ್ಲಿಗಲ್ಲಾಗಿ ಸೃಷ್ಟಿ ಮಾಡಿದಾರಲ್ಲ, ನಿರ್ಮಾಣ ಮಾಡಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಏನು ಜಮೀನು, ಅವ್ನ ಜಮೀನು ಯಾವುದು ಅಂತ ಬಿಟ್ಟು ನೀವು ಯಾಕೆ ಬಿಡ್ರಿ ಸರ್ವೆಗೆ?
ಹ್ಞೂ.
ಉಳಿದಿದ್ದ ಜಮೀನು ಎಲ್ಲ ಬಿಡಿಸ್ಲಿ. ಈಗ ನೋಡಮ್ಮ, ಈಗ ಸದ್ಯಕ್ಕೆ 3.5 ಅಂತ ಬಿಟ್ಟು ನಾನೇ ಪ್ರೂವ್ ಮಾಡ್ತೀನಿ.
ಆಯ್ತಣ್ಣ, ಆಯ್ತಣ್ಣ,
6 ಎಕರೆ ಜಮೀನು ಬಿಡಿಸ್ತೀನಿ. ಟೋಟಲ್ 8 ಎಕರೆ ಜಮೀನು ಅವನೇನು ಕಾಂಪೌಂಡ್ ಹಾಕೊಂಡು ಇಲ್ಲಿಂದ ಅಲ್ಲಿ ಕಾಂಪೌಂಡು, ಅದನ್ನ 8 ಎಕರೆ ಜಮೀನು ನಾನು ಬಿಡಿಸ್ತೀನಿ.
ಆಯ್ತಣ್ಣ, ಆಯ್ತಣ್ಣ.
ಫಸ್ಟ್ 3 ಎಕರೆ ಬಿಡಿಸ್ಕೊಳ್ರಿ. ಅರ್ಥ ಕೇಳ್ರಿ, ಫಸ್ಟ್ 3 ಎಕರೆ ಬಿಡಿಸ್ಕೊಳ್ರಿ. ಯಾವುದೇ ಸರ್ವೆ ಇಲ್ಲ, ಯಾವುದೇ ಸ್ಕೆಚ್ ಇಲ್ಲ, ಯಾವುದೇ ದಾಖಲೆಗಳಿಲ್ಲ. ಅವ್ನಿಗೆ ಯಾವ ಥರ ಮಂಜೂರಾಗೈತೆ ಅಂತ ಗೊತ್ತಿಲ್ಲ, ಅವನಿಗೆ ಈ ಊರಿಗೆ ಸಂಬಂಧ ಇಲ್ಲ.
ಈಗ ಇದು ಏನು ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಯಾವೊಂದು.
ಇರೋಣ ಇರೋಣ, ಗೊತ್ತು ನನಗೆ, ಅರ್ಥ ಆಯ್ತಲ್ಲ? ಈಗ ನಾನು ಹೇಳೋದು ಅರ್ಥ ಆಯ್ತಲ್ಲ? ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇರೋಂಥದ್ದು, ಆಲೂರು ಪೊಲೀಸವರು ಧ್ವನಿ ಇಲ್ದಿರೋ ಇರೋರ ಪರವಾಗಿ ನಿಂತ್ಕೊಂಡಿಲ್ಲ. ದುಡ್ಡಿರೋನ್ಗೆ ದುಡ್ಡು ಕೊಟ್ಟು, ದುಡ್ಡು ನೋಡಿ, ದುಡ್ಡು ತಗೊಂಡು ಬಂದು ನೋಡಿ ಪಾಪ ಇವ್ರನ್ನ ಈ ಹೆಣ್ಮಕ್ಳು ನೋಡಿದ್ರೆ ಹೊಟ್ಟೆ ಉರಿತೈತಿ. ಇವ್ರಿಗೆ ಮೋಸ ಮಾಡೋದು ಇವರು ಪೊಲೀಸ್ನವರು. ದುಡ್ಡು ತಗೊಂಡು ಅವರೇ ನಿಂತ್ಕೊಂಡು ಕಾಂಪೌಂಡ್ ಹಾಕ್ಸಿದ್ದಾರೆ. ಹಂಗಾಗಿ ಕಾಂಪೌಂಡ್ ಹಾಕಿರೋನ್ ಮೇಲೆ ಅಟ್ರಾಸಿಟಿ ಕಾಯ್ದೆ ದಾಖಲೆ ಹಾಕ್ಬೇಕು.
ಮಾಡೋದು ಸರ್ವೆ ಮಾಡೋದನ್ನೇ ಕಾಂಪೌಂಡಿಗೆ ತಪ್ಪು.
ಇವತ್ತೇ ನೀನು ಸರ್ವೆ ನಂಬರ್ ಸರ್ವೆಗೆ ಹಾಕ್ಬೇಕಪ್ಪ. ಇವತ್ತೇ ನೀನು ಸರ್ವೆಗೆ ಹಾಕಿ 3.5 ಎಕರೆ ಬರ್ತೈತೆ, ಎಕ್ಸ್ಟ್ರಾ ಬರ್ತೈತೆ.
ಹ್ಞೂ.
ಆ ಎಕ್ಸ್ಟ್ರಾ ಹಾಕೊಂಡಿರೋನ್ ಮೇಲೆ ಇಮಿಡಿಯೇಟಾಗಿ ಅಟ್ರಾಸಿಟಿ ಕೇಸ್ ಮಾಡಬೇಕು. ಅವ್ನು ರುದ್ರಸ್ವಾಮಿ ಅನ್ನೋನ್ ಮೇಲೆ ಇಮಿಡಿಯೇಟಾಗಿ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು, ಕ್ರಿಮಿನಲ್ ಕೇಸ್ ದಾಖಲಾಗಬೇಕು, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು.
ಅಟ್ರಾಸಿಟಿ ಕೇಸ್.
ಇದು ನಮ್ಮ ಉದ್ದೇಶ. ಎರಡನೇ ವಾರದಲ್ಲಿ ಇದೇ ಜನವರಿ 2ನೇ ವಾರದಲ್ಲಿ ಇದೇ ಗ್ರಾಮದಲ್ಲಿ ಕುತ್ಕೊಂಡು ಆ ಪೊಲೀಸ್ ಸ್ಟೇಷನ್ ತನಕ ಎಷ್ಟು ಕಿಲೋಮೀಟರ್ ಬರ್ತೈತಪ್ಪ
2 ಕಿಲೋಮೀಟ್ರ್ ಆಗುತ್ತೆ.
2 ಕಿಲೋಮೀಟರ್
ಇಲ್ಲಿಂದ? ಹೊಸಕೋಟೆ ಪೊಲೀಸ್ ಠಾಣೆ ಬರ್ತೈತಿ ಇವ್ರದ್ದು.
ಹೊಸಕೋಟೆ ಸರ್.
ಹೊಸಕೋಟೆ ಪೊಲೀಸ್ ಠಾಣೆ ತನಕ ಕಾಲ್ನಡಿಗೆ ಜಾಥಾ 2ನೇ ವಾರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಡೇಟ್ ಅನೌನ್ಸ್ ಮಾಡ್ತಾರೆ. ಇಲ್ಲಿ ನಾವು ಅನಿರ್ದಿಷ್ಟ ಅವಧಿ ಹೋರಾಟನೂ ಮಾಡ್ತೀವಿ.
ಹ್ಞೂ.
ಆಯ್ತಾ,
ಇಲ್ಲೇ ಕುತ್ಕೊಂಡು ಮಾಡೋಣ. ಒಂದು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ತಿರ್ಗಾ ಅಲ್ಲಿಗೆ ಅಲ್ಲಿಂದ ವಾಪಸ್ ಬಂದ್ಬಿಡೋಣ.
ಆಯ್ತಾ,
ಹ್ಞೂ.
ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಏನು ಇಷ್ಟು ಅನ್ಯಾಯ ಮಾಡೋದು ಈ ಬೋಳಿ ಮಕ್ಕಳು. ಸರ್, ಹಾಸನ ಜಿಲ್ಲೆ ಆಲೂರು ತಾಲೂಕು, ನಾವು ಫೋನು ನನ್ನ ಬೈ ಹಾಸನ ಜಿಲ್ಲೆ ಆಲೂರು ತಾಲೂಕು ಕಾಡ್ಲೂರು ಗ್ರಾಮ. ಈ ಗ್ರಾಮದಲ್ಲಿ ನೋಡಿ, ಇಲ್ಲಿರೋರೆಲ್ಲ ದಲಿತರು, ಎಲ್ಲ ದಲಿತರು. ಪಾಪ ಇವ್ರಿಗೆ ದಿಕ್ಕೇ ಇಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇವನು ರುದ್ರಸ್ವಾಮಿ ಅನ್ನೋನೊಬ್ನ ಏನು ಮಾಡ್ತಾನೆ ಅಂದರೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ತಾನೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಬಿಟ್ಟು ಮಂಜೂರಾಗೋವಂಥದ್ದು ಅವನಿಗೆ 3.5 ಎಕರೆ. ಅವನು ಈ ಊರವನೇ ಅಲ್ಲ,
ಹೌದು ಸರ್.
ಹೌದು
ಅವನಿಗೆ ಇದಕ್ಕೆ ಸಂಬಂಧನೇ ಇಲ್ಲ. ಅವನು ಸರ್ವೆ ಸ್ಕೆಚ್ ಮಾಡಿಸಿಲ್ಲ, ಸರ್ವೆ ಡಾಕ್ಯುಮೆಂಟ್ ಮಾಡಿಸಿಲ್ಲ. ಅವನ ಹೆಸ್ರಿಗೆ 3.5 ಎಕರೆ ಮಂಜೂರಾತೈತಿ. ಇಲ್ಲಿ 3.5 ಎಕರೆ ಜಮೀನಿಗೆ ಯಾವುದೇ ಸ್ಕೆಚ್ ಇಲ್ಲ, ಯಾವುದೇ ಪೋಡಿ ಆಗಿಲ್ಲ, ಯಾವುದೇ ದಾಖಲೆಗಳು ಅವನ ಹೆಸರಲ್ಲಿಲ್ಲ.
ಹ್ಞೂ.
ಆದರೆ ಸರ್ಕಾರದಿಂದ ಹೆಂಗೆ ಮಂಜೂರು ಮಾಡಿದ್ದಾರೆ, ಮಂಜೂರು ಮಾಡಿರೋರು ಯಾರು, ಅಥವಾ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಇದು ಮಾಡಿದ್ದಾನೆ ಅನ್ನೋದು ವೆರಿಫಿಕೇಷನ್ ಆಗಬೇಕು.
ಹೌದು ಸರ್.
ಆಯಿತು, ಇವನ ಹೆಸ್ರಿಗೆ 3 ಎಕರೆ ಮಂಜೂರು ಆಗ್ತೈತೆ, 3.5 ಎಕರೆ ಮಂಜೂರು ಆಗ್ತೈತೆ. 3.5 ಎಕರೆ ಬಿಟ್ಬಿಟ್ಟು ಸುಮಾರು 8 ಎಕರೆ ಕಾಂಪೌಂಡ್ ಹಾಕೋನಿ ಇವ್ರ ಅಪ್ಪಂದ.
ಹೌದು
ಅದನ್ನು ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟು ಪೊಲೀಸ್ನವ್ರ ಮುಖಾಂತರ ಪೊಲೀಸ್ನವ್ರು ನಿಲ್ಸ್ಕೊಂಡು ಕಾಂಪೌಂಡ್ ಹಾಕೋನಿ. ಅವ್ರು ಸರ್ವೇಯರ್ಗಳು ಇಲ್ದಿರ ಬಂದವ್ರೇನಾರೆ ಸರ್ವೇಯರ್ಗಳು
ಹೌದು ಸರಿ.
ಬಂದಿಲ್ಲ.
ಸರ್ವೇಯರ್ಗಳು ಇರ್ದಿರ, ಆಫೀಸರ್ಗಳು ಇರ್ದಿಲ್ಲ, ರೆವೆನ್ಯೂ ಆಫೀಸರ್ಗಳು ಇರ್ದಿರ, ಅವನು ಬಂದು ಹೆಂಗಾಗ್ದ ಕಾಂಪೌಂಡು?
ರಜೆ ದಿವಸ
ಸರ್, ಅವ್ನು ಬಂದಿರೋದು ಬರೀ ಲೀವ್ ಇದ್ದಾಗಲೇ, ಹಾಲಿಡೇ ಟೈಮಲ್ಲೇ ಬಂದಿರೋದು ಅವನು.
ಎಲ್ಲ ಲೀವ್ ಇದ್ದಾಗಲೇ ಬಂದಿದ್ದು.
ರುದ್ರಸ್ವಾಮಿ ಪೊಲೀಸ್ನವ್ರ ಮುಖಾಂತರ, ವಿಡಿಯೋಗಳೈತಲ್ಲ,
ಹಾಂ, ಇದೆ ಇದೆ.
ಹಾಂ, ಇದೆ ಸರ್.
ಪೊಲೀಸ್ನವ್ರ ಮೇಲೆ FIR ಹಾಕ್ಸ್ಬೇಕು. ನಾವು ನಮ್ಮ ಜಿಲ್ಲಾಧ್ಯಕ್ಷರು ಕೇಳಿದ್ದೀವಿ, ಪೊಲೀಸ್ನವ್ರ ಮೇಲೆ FIR ಆಗ್ಬೇಕು ಕೇಸು.
ಹ್ಞೂ ಹೌದು.
ನೋಡಿ, ಈ ಥರ ಬೋರ್ಡ್ ಹಾಕೊಂಡು ಕೋರ್ಟ್ ಆದೇಶ ಅವ್ನಿಗಾಗ್ಲಿ,
ಹೌದು.
ಹ್ಞೂ
3.5 ಎಕರೆ ಅವನಿಗಾಗ್ಲಿ. 3.5 ಎಕರೆ ಎಲ್ಲಿ ಬರ್ತೈತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ದಿರೋ ಕಾಂಪೌಂಡ್ ಆಗ್ದಿರೋ ಇವ್ರ ಮನೆಗಳಿಗೆ ಸಮೇತ, ಇವ್ರ ಬೆಳೆ ಬೆಳೆದಿರೋ ಬೆಳೆಗಳಿಗೆ ಸಮೇತ, ಅಡಿಕೆ ಬೆಳೆಗೆ ಸಮೇತ ಇವನು ಕಾಂಪೌಂಡ್ ಆಗ್ತಾನಂದ್ರೆ ಪೊಲೀಸ್ನವ್ರು ಯಾವ ಮಟ್ಟಕ್ಕಿದ್ದಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಬೇಕು. ಆಲೂರು
ಸರ್, ಇವರು ಕೆಲವು.
ಪೊಲೀಸವ್ರು ಬಂದು ಏಕಾಏಕಿ ಸರ್ವೆ ಇಲ್ದಿರ, ಸ್ಕೆಚ್ ಇಲ್ದಿರ, ರಜಾ ಇರೋ ಟೈಮಲ್ಲಿ, ಅಂದರೆ ಸರ್ಕಾರಿ ಕಚೇರಿಗಳು ರಜಾ ಇರೋ ಟೈಮಲ್ಲಿ ಇವರು ಇಡೀ ದಲಿತರ ಜೀವನಗಳನ್ನ ದಮನ ಮಾಡಿದ್ದಾರೆ. ಇದನ್ನು ಉದ್ದೇಶಿಸಿ ಅಣ್ಣ, ಜನವರಿ 2ನೇ ವಾರದಲ್ಲಿ ಆಲೂರು ಪೊಲೀಸ್ ಸ್ಟೇಷನ್ ಮುಂದೆ ಹೋರಾಟ. ಆಲೂರು police station.